ಹುಡುಗ ಫೋನ್ ಕೊಟ್ಟಾನು, ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಫೋನ್ ಕೊಟ್ಟಾನು ಹುಡುಗ, ಫೋನ್ ಕೊಟ್ಟಾನು, ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ ಕಾಲ ಬಂದ ದಾರ ಕಟ್ಟಾನು. ನಮ್ಮ ನಾಡ ಹುಡುಗ ಕಾಲ ಬಂದ ದಾರ ಕಟ್ಟಾನು. ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವು ಮಗ, ನಮ್ಮ ಮಾವು ಮಗ, ನಮ್ಮ ಮಾವು ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ಮಾವು ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು. ಎಬಸ್ರಪ್ಪ. ಹ್ಞೂ, ಮೊದ್ಲ ತಂಡಿ ಬಿಸಕತ್ತೈತಿ. ಹಾ, ಎಬಸ್ರಿ.
ನಗುವುದು ಬಿಡುವಲ್ಲಿ, ನನ್ನ ಮರೆತದು ಬರುವಲ್ಲಿ, ನೀ ನಗುವುದು ಬಿಡುವಲ್ಲಿ, ನನ್ನ ಮರೆತದು ಬರುವಲ್ಲಿ, ಹಿಂಗಾಕ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡುವಲ್ಲಿ, ಹಿಂಗಾಕ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡುವಲ್ಲಿ.
ನೀ ಇಂಥ ನಂದು ಯಾವಾಗ ಹೇಳ್ಬೇಕು ಹುರುಪು. ಹಾ ಮಾಮ, ಅದ ಹಂಗಲ್ಲಿ ಎಬ್ಸುದು. ಎಬ್ಸ, ಹಾ, ಎಬ್ಸ್ರ ತಂಡಗ ತಿಂಡಿ ಬಿಟ್ಟಿರ್ಬೇಕು. ಹಂಗ ಎಬ್ಸ್ಬೇಕು.
ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಹೌದ.
ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ನಮಗ ಹಳೆ ಬ್ಯಾಡ ದೋಸ್ತ ಚೊಕ್ಕ. ಏ ಮಾಸ್ತರ್, ಈಗ ಬಂದಿಲ್ಲ. ಹ್ಞೂ, ನಾ ಎಬ್ಸಕಿಲ್ಲ. ಮಾಮ ನಮಗೇನು ಹೋಗೋದೈತಿ? ನಮ್ ತಿಂಡಿ ನಾವ್ ಎಬ್ಸರ್ರೆ. ಈಗ ನಾ ಕೂಸ್ತೀನಿ ಕೇಳ ಮಾಮ.
ಹೊಸ.
ಕರಿತೀನಿ ಬಾರ, ತರ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತೀನಿ ಬಾರ, ತರುತ್ತೀನಿ ಕಾರ, ಕರಿತೀನಿ ಬಾರ, ತರುತ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನಡುವೂರಾಗ ಕಡದರ
ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಆ, ಈಗ ಚಲೋ ಮಾಡ.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಲ ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಕರ್ತಾನ ಕನಸಿನಾಗ, ಅವಯ ಬಿಶಾಳ ಮನಸ್ಸಿನಾಗ.
ನಿಂದ ಯಾವಾಗ ಎಬ್ಸುದು?
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲಿ.
ಮಳ್ಳಾಡ್ತಿ, ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗೆ.
ನಡುವೂರಾಗ ಕಡಿದರ ಕಡಿಲಿ ಕಡತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಸಣ್ಣಗ ಕಡಿಲಿ ಕಾಡೋದು ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೊತ್ತ ಕೌಸ್ಗ. ವಾಟಿಕ ಚಾಂಪ ಹಚ್ಚಿ ತೊಳಗಳ, ಏನ ಚಂದ ನರತವ ಕೂದಲ. ನಾ ಬರತಾನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ನನ್ನ ಮನೆಗೆ ಓಡಿ ಬಂದ ಮುತ್ತ ಕೊಟ್ಟ ಹೋದಾಕಿ. ವಾಟಿಕ ಚಾಂಪ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ಹೊಡೆ.
ಅಲ್ಲಿಂದ ಚಲೋ ಬಸಕತ್ತೆ ಹೇಳಪ್ಪ ನೀ.
ಈ ತೊಂದರೆಗೆ ಎಬ್ಸರ್ ನಾವು.
ಹಾ, ಅಲ್ಲಿಂದ ಬಸ್ತಿ ಮತ್ತೆ ಇಲ್ಲಿ ಬಂದ.
ಹೊತ್ತ ಕೌಸ್ಗ.
ಹಿಂದಿಂದ ಬರಬೇಡ ಬ್ಯಾಡಬೇಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಹೊಡೆ.
ಊರು ಬಿಟ್ಟ ನಿಂತಿ ಅದಕ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡಾಗಿ ಏನ್ ಮಾಡತಿ? ಹಿಂದಿಂದ ಬರಬೇಡ ಬ್ಯಾಡಬೇಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ಅದಕ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡಾಗಿ ಏನ್ ಮಾಡತಿ?
ಇಲ್ಲಿ ಕೇಳ.
ಆ, ಹೇಳ.
ಮುಟ್ಟಿದಿ ಗಂಡನ ಮಂಚ, ಕೂಡಿದಿ ಫಸ್ಟ್ ನೈಟ್ ದಿವಸ, ಮೈಲಿಗೆ ಮಾಡಿದಿ ನಿನ್ನ ಮನಸ. ಗೆಳತಿ ನನಗ ಮಾಡಿದೆಲ್ಲ ಮೋಸ.
ನಾವು ನಾನು ಅಲ್ಲ.
ಹೌದಾ? ಗೆಳತಿ ನೀನು ಮಾಡಿದೆಲ್ಲ ಮೋಸ. ಮುಟ್ಟಿದಿ ಗಂಡನ ಮಂಚ, ಕೂಡಿದಿ ಫಸ್ಟ್ ನೈಟ್ ದಿವಸ, ಮೈಲಿಗೆ ಮಾಡಿದಿ ನಿನ್ನ ಮನಸ್ಸ.
ಹೌದಾ?
ಮಾಡಿದೆಲ್ಲ ಗೆಳತಿ ನನಗ ಮೋಸ,
ಆಹಾ.
ಮಾಡಿದೆಲ್ಲ ಗೆಳತಿ ನನಗ ಮೋಸ.
ಹತ್ತ ಬಾರ ಬಂಡ್ಯಾಗ ಇಳಿಕೆ ನೋಡ್ಬೇಡ ತಿಂಡ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗುವಲಿ ನಿನ್ನ ಕೈಯಾಗ.
ಬಗ್ಗಾಗ ನಿಂತ ನಾನು ತಪ್ಪಿಲ್ದ ಹೊಳೆಯುವ ಮುತ್ತ ಮುಗಿಲಾಗ ಇಟ್ಟಿನಿ ಮೆತ್ತ ನನ್ನ ಮ್ಯಾಲ ಬಿಟ್ಟು ನಿನ್ನ ಚಿತ್ತ. ಪಕ್ಕ ಬಾರ ಬಂದಾಗ ಇಲ್ಲಿ ಕೇಳೋನು ಬೆಳಕಿನ್ಯಾಗ ಪಕ್ಕದ ಮನೆಯ ಬಜರಂಗಿ ಸಿಗುವಲ್ಲಿ ನನ್ನ ಕೈಯಾಗ. ಯವ್ವ, ತಿಂಡೆಲ್ಲ ಬಾಳ ಇತ್ತು. ಇವ್ರು ಸಾಕು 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 ಅನ್ನಕತ್ತಾರ. ಬಿಡು, ಮೊದ್ಲ ಹುರುಪಿಗೆ ಎದ್ದಿನ, ಮತ್ತಿನ್ನ ಕಟ್ತೀನಿ ನೋಡಿನ.
ನಾವು ಉರುಪಿಗೆದ್ದೀವಿ.
ತಡಿ, ಎಬಸ್ತೀನಿ.
ಎಬಸ.
ಸಮಾಧಾನ ಇರು. ನಾ ಎಬ್ಸ ಮೇಲೆ ನಿಮ್ದು ಯಾಕದಪ್ಪ ಹುರುಪು? ಇಲ್ಲಿ ನಿಂತಿದ್ರೆ ಹಿಂಗ ಮಾಡ್ಕೋತ.
ಎಬಸಂದ್ ಎಬಸ.
ಸಮಾಧಾನ ಇರು, ಅರ್ಥ ಮಾಡಕತ್ತೀನಿ. ಯಾಕ್ರಿ ಪೊಲೀಸ್ ಸಾಹೇಬ್ರ, ಲಂಡ ಸೊಣ್ಣ ಹಾಕೊಂಡು ದಾರಿ ನಿಂತಿರಲ್ಲ? ಅಲ್ಲ, ಫೌಜುದಾರ ಸಾಹೇಬ್ರು ಮಂದಿ ಹಿಂಡಿ ಅಂತ ಕಳ್ಸಿದ್ರ ನೀವೇನ್ರಿ ಲಂಡ ಚೆನ್ನ ಹಾಕೊಂಡು ದಾರಿ ನಿಂತಿರಲ್ಲ, ಕಂಡು ಕಂಡ್ರ ವಾಸ ಜಗ್ಗಕತ್ತಿರಲ್ಲ, ಯಾಕಂತ?
ಉಂಡಾರ ವಾಸನೆ ಯಾಕ ಜಗ್ಗಣು ರೂಪ? ಈ ನಿನ್ನ ಕೆಂಡ ಸಂಪಿಗೆ ಅಂತ ದುಂಡು ತೆರಲೆ ಯಾಕ ತಿಮ್ಮಾಪುರ ರಸ್ತೆ ಹಿಡಿತಲ್ಲ?
ಏನಿಲ್ಲ ಬಿಡ್ರಿ ಸಾಹೇಬ್ರ, 2 ದಿನ ಆತ್ರಿ, ಅವನು ನಮ್ಮ ಎಮ್ಮಿನ ಕಳ್ಕೊಂಡ್ಬಿಟ್ಟತಿ. ಅದಕ್ಕದು ಎಲ್ಲಿ ಹೋಗೈತಿ, ಏನು ಮಾಡಕತ್ತೈತಿ ಅಂತ ಹುಡುಕಾಕೊಂಡಿದ್ದೀನಿ ನೋಡ್ರಿ.
ಅಲ್ಲಲೇ ರೂಪ, ನಿನ್ನೆ ನಾವು ಹಗ್ಲಿ ರಾತ್ರಿ ಇಲ್ಲೇ ಪಾರಾಮ್ ಜಾಲೆಗೆ ಡ್ಯೂಟಿ ಮಾಡಿವಿ. ಎಮ್ಮ ಇಲ್ಲ ನಿನ್ನ ಕಣ್ಣಿಗೆ ಬಿದ್ದಿಲ್ಲಲ್ಲ ಯಾಕ?
ರೂಪ, ನಿನ್ನ ಎಮ್ಮೆ ಸಲುವಾಗಿ ನಾನು ನಮ್ ತಳವಾರ್ ಬಸಪ್ಪನಲ್ಲೆಲ್ಲ ತಿರುಗಾಡಿ ತಿರುಗಾಡಿ ಸಾಕಾಗಿ ಬಿಡಕ್ ನೋಡ್ಲೆ ರೂಪ. ನಿನ್ನ ಎಮ್ಮಿ ಹೋಗ್ಲಿ ಬಿಡ ರೂಪ, ನಿನ್ನ ಎಮ್ಮಿ ಬಾಳ ಚಂದ ಐತಿ ಅಂತ. ಅಲೇ ಪಾಪ, ಅಷ್ಟೇ ಅಲ್ಲ, ಬಾಳ ಚಂದ ಇನ್ನೂ ಕೊಡ್ತೈತಿ ಅಂತ.
ಸಾಹೇಬ್ರ, ಅಕಸ್ಮಾತ್ ಇದ್ರು ನಮ್ಮ ಎಮ್ಮಿ ಬೆನ್ ಹತ್ತು ಕೋಣ ಇರ್ಬೇಕಲ್ಲ.
ನಿಮ್ ಕ್ವಾಣ ಬೆನ್ನ ಹತ್ತಂಗ್ರಿ, ನಮ್ ತಳವಾರ ಬಸಪ್ಪನ ಮನೆ ಕ್ವಾಣ ಐತಿ, ಅಲ್ಲಿಗೆ ಹೋಗಿರ್ಬೋದು ನೋಡ.
ಅದು ಸಾವಿರ ಅಲ್ಲ ರೂಪ, ಸಾಹೇಬ್ರ ಅನ್ನ. ಒಮ್ಮೆಗೆ ನಮ್ಮ ಡಿಗ್ನಿಟಿ ಡೌನ್ ಮಾಡಬೇಡ. ನಿನ್ನಂತ ಸೂಕ್ಷ್ಮ ಸುಂದರ ಹೆಣ್ಣ ಸಾವಿರ ಅಂದ್ರ ಇನ್ನು ನಮ್ಮ ಊರಿನ ಎಡವಟ್ಟು ಹೆಣ್ಣು ಮಕ್ಕಳು ಏನು ಸಾಬು ಏನು ಸಾಬು ಅನ್ನಕ್ ಶುರು ಮಾಡ್ತಾರೆ ಅಂತೀನಿ.
ಅಯ್ಯೋ, ಏನಿಲ್ಲ ಬಿಡ್ರಿ, ಅದೆಲ್ಲ ನಮಗ ಅಭ್ಯಾಸ ಆಗ್ಬಿಟ್ಟತ್ರಿ ಸಾಬ್ರ, ಏನ್ ಮಾಡಕ್ ಆಗುದಿಲ್ಲ.
ಹೋಗಲಿ ಬಿಡು.
ಹೋಗ್ಲಿ ಬಿಡ ರೂಪ, ನಿನ್ನ ಎಮ್ಮಿ ಕಳದೈತೆ ಅಂತ ನಾನೆಲ್ಲ ನಮ್ಮೂರ ಅಡಿವೆಲ್ಲ ಹುಡುಕಾಡಿನ, ಕಾಕ್ರಳ್ಳ ಎಡಿನಾಳ ಎಲ್ಲೆಲ್ಲ ಹುಡುಕಾಡಿ ಬಂದೀನಿ ನನ್ನ ರೂಪ. ನನಗೆ ಅಂತ ಗಾಡಿ ಪೆಟ್ರೋಲ್ ಇಲ್ಲ, ನನಗೆ ರೊಕ್ಕ ಇಲ್ಲ, ನಾನು ಅಡ್ಡಾಡಿ ಸಾಕಾಗಿ ಹೋಗ್ಬಿಡೈತ್ ನೋಡಿ.
ಓ, ಹಂಗಾತ ನಿಂದು?
ಹಾ.
ದೇವ್ರೇ ಮಳೆಪ್ಪ ಬಾ. ಯಾರ್ ಸೀರದ ಪೇಮೆಂಟ್ ಫುಲ್ ಬಿದ್ದಿತ್ತು ಬರಬಾರ್ದ ಈಗ. ಹ್ಞೂ, ಅವ್ನು 100 ರೂಪಾಯಿ ಅವ ಬರವ ನಮ್ಮ ಅನುಕೂಲ ತಕ್ಕ ಹಾಕನ ನೋಡು.
ಊರು.
ನಿನ್ನ ಯಾರ ಗಂಡ ತಮ್ಮ ವೆದರ್ ತೋರ್ಸಕತ್ತೈತಿ, ಏನ್ ಮಾಡೋಣ? ಏ, ಯಾಕ ಪೊಲೀಸ್ ಸಾಬ, ಯಾಕ ಏನಂತ ಮೈ ಏನ ಮಾಡ್ತೀರಿ ಪೊಲೀಸ್?
ಯಾರೋ
ಯಾಕ ಹರಿಲ್ಲ ಪೊಲೀಸ್ ಚಡ್ಡಿನ?
ಪೊಲೀಸ್ ಚಡ್ಡಿ ಹರಿಯೋದು ಆಗಲ್ಲ ಬಿಡ ರೂಪ. ನಾವು ಹೊಲಿಸೀವಿ ಇಲ್ಲಿ ನಮ್ಮ ಕಿಚ್ಚ ಟೈಲರ್ ತಾಕ ನಮ್ಮ ಪೊಲೀಸರ ಡ್ರೆಸ್.
ಹಾ,
ಬಂದರೆ ಬರ್ತೀವಿ ನಾವು ಕಿಚ್ಚ.
ಏನಿಲ್ಲ ಮಾಮಂದ ಈಟ ಮೇಲೆ ಆಟ, ಒಳಗೆ ಏನಿಲ್ಲ ಒಂದು.
ಇಲ್ಲ ಐತೆ ಬೆಳತಾನ ಈಗಲ್ಲ.
ನಿಂದ ಈಗ ಏನು ಕೆಲಸ ಇಲ್ಲ.
ಅಲ್ಲ,
ನಿನ್ನ ಬ್ಯಾಪಾರ ಏನಾಗತ್ತೆ ನಿಂದು?
ಇನ್ನ ಹೊಸ ಹುಡುಗರು ಇದೀವಿ ನೋಡ, ಆಮೇಲೆ ಎಬಸ್ತು ತಿಂಡಿ.
ಹಾ, ಏನ ತಿಂಡಿ?
ನೀನು ಬೇಕಾ?
ಇಂಥ ತಿಂಡಿ ಎಬ್ಸರ್ ನಾ ಎಷ್ಟು ಮಂದಿ ನೋಡಿಲ್ಲ ನಾನು.
ನೀನ್ ನೋಡಿರ್ಬೋದು ಎಷ್ಟು ಮಂದಿ, ನನ್ನಂತ ನೋಡಿಲ್ಲ.
ಆಗ್ಲೇ ಇವತ್ತು ಎರಡರಾಗ ಒಂದ್ ಆಗ ಬಿಡ್ಲಿ. ಅವನೊಂದ್ ತಿಂಡಿ ನಿಂದ್ರಾಗಿರ್ಬೇಕು. ವಾ, ನಂದು ತಿಂಡಿ.
ಹುಷಾರ, ಜಲ್ದಿ ಬಡ್ಕೊಂಡು ಸತ್ತೋಗಿ.
ಹೌದಪ್ಪ, ಗದ್ಗಿನ ಜಾತ್ರೆ ಐತಿ, ನಾ ಜಾತ್ರೆ ಮಾಡ್ಬೇಕಣ.
ಏ ಮುದುಕ, ನಿಮ್ಮಂತ ಬಿಳಿ ಮೀಸೆ ಮಂದಿಗೆ ಪ್ರವೇಶ ಇಲ್ಲ, ಯಾಕ ಈ ಕಡೆ ಬಂದಿಲ್ಲ?
25 ವರ್ಷದ ಹುಡುಗನ್ನ ಕರ್ಕೊಂಬಂದು, 25 ವರ್ಷದ ಹುಡುಗನ್ನ ಕರ್ಕೊಂಬಂದು 75 ವರ್ಷದ ಮುದುಕನ್ನು ಮಾಡ್ಯಾರವ.
ಇನ್ನ ವಯಸ್ಸಿದ್ರ ಬಹಳ ಮಾಡ್ತಿದ್ದೆ ಭೋ ಮುದುಕ.
ಏನವ ಮಗಳ, ಏನ್ ಕಾತಿ ಹಂಗ್ ಸವಾಸ್ ಮಾಡಿ ಅರ್ಥ ಪರ್ತಿ ಹಂಗ್ ಮಾತಾಡ್ತಾರ? ಏನಿದು ನೀನು ಹಾಕಿ ಕತ್ತ?
ಏ ಮುದುಕ, ನಿಮ್ಮಂತ ಬಿಳಿ ಮೀಸೆ ಮಂದಿಗೆ ಇಲ್ಲೇ ಪ್ರವೇಶ ಇಲ್ಲ, ನೀವು ಮುಂದಕ್ಕೆ ನಡಿ.
ಏನ್ರಪ್ಪ ಪೊಲೀಸ್ ಬಂದಿದ್ರ? ಇವಳು ಯಾರು ಅಂತ ಕೇಳಿ ನನಗ ಮಾತಾಡಕತ್ತಿರ್ರಿ. ಇವಳು ನನ್ನ ಮಗಳದಾಳ. ನಾನು ಇವಳು ಹುಡ್ಸಕ್ ಎಷ್ಟು ಕಷ್ಟಪಟ್ಟಿನಿ. ನಾನು ಇವಳ ಅಪ್ಪಳೆ ಮಗನ.
ಅದಕ್ಕ ನಮ್ಮ ಅಪ್ಪನ ಎಡಾಲ್ ಹೋಗ್ಯಾವ.
ರೂಪ,
ನಾನು ಹುಟ್ಟಿಸಾಕ ಕಷ್ಟ ಪಟ್ಟು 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 ಎಲ್ಲ ಹೋಗ್ಬಿಟ್ಟ ಮುಂದಿನ ಅಡ್ಡಿಲ್ಲ. ಇದು ಇದು ನಮ್ಮ ಅಪ್ಪ ಅಂದ್ರ.
ರೂಪ, ಈ ಬಿಳಿ ಮೀಸೆ ಮುದುಕ ನಿಮ್ಮಪ್ಪನ?
ಹಾ, ಏ ಅಲ್ರಿ, ಈ ಪಿಂಡ್ರಿ ಮಗ ಯಾರು ನಮಗೇನು ಗೊತ್ತ್ರಿ? ಇವ ನಮ್ಮಪ್ಪ ಅಲ್ರಿ.
ಏ ನಿಮ್ಮ ಅವನ,
ಹಾಕ ತಂದಿಟ್ಟು ಬಿಡು.
ನನಗ ನಿಮ್ಮಪ್ಪ ಅಲ್ಲಂತೆ.
ಯಾಕ ಅಲ್ಲ, ನಾ ಎಲ್ಲ ಅಂದೇನಿ. ರಾತ್ರಿ ಕೇಳಿಲ್ಲ ನೋಡ್ರಿ ಸಾಹೇಬ್ರ, ಈ ಬೆಳೆ ಮೀಸಿ ಮುದಕ ನಮ್ಮ ಅವನ ಗಂಡ ಅಂದೆ.
ನಿಮ್ಮ ಅವನ ಗಂಡ ನಿಮ್ಮದಕ್ಕ?
ಹೌದೇನ ನನ್ನ ಬಂಗಾರದ ಗಿಂಡಿ, ನೀನು ಬಾಳ ಶಾಣಕ್ಯವ ಮಗಳ.
ಹೌದಪ್ಪ.
ಅವನ್ ಬಾಯಿಗೆ ನೀರ್ ಬಿಡಲ್ಲ.
ಚಾ ತಂದ್ಕೊಡೋರು ನೀರ್ ಯಾಕೆ ಕೊಡ್ಬೇಕು ಅವ್ರು?
ಅಂದಂಗ ನಡ್ದೈತಂತಲೇ ಯಜಮಾನ, ನಿನ್ನ ಮಗಳು ಬಾಳ ಆಲೋಚನೆ ವ್ಯಾಪಾರ ಅಲ್ಲ ಯಜಮಾನ. ನಿನ್ ಮಗಳು ಇಷ್ಟು ಚುರುಕು ಮಾಡ್ತಾಳಲ್ಲ, ನಿಮ್ ಮಗಳು ಯಾವ್ಯಾವ ಟ್ರೈನಿಂಗ್ ಮುಗ್ದೈತ?
ಯಪ್ಪ. ಯಪ್ಪ ಪೊಲೀಸ್ ಸಾಬ, ನನ್ನ ಮಗಳ ಟ್ರೈನಿಂಗು ಒಂದೊಂದು ಮಾಡಿಲ್ಲ, ಒಂದೊಂದು ಮುಗುದಿಲ್ಲ, ಒಂದೊಂದು ಎದುರಿಸಿಲ್ಲ.
ಹಾ, ಹೇಳಿ ಈಗ ನಾ ಅದನ್ನ
ಗಾಡಿ ಹೊಡಿಯಾಕ ಟ್ರೈನಿಂಗ್ ಕಳಿಸ್ದ.
ಕಣ್ಣು ಹಾಕಿದೇನ್ರಿ?
ಅಲ್ಲಿ ತಿಂಗಳದಾಗ ಸ್ಟೇರಿಂಗ್ ಕಿತ್ಕೊಂಬಂದ್ಲು. ನನ್ನ ಮಗಳನ್ನ ಸಾಲಿ ಓದಿಸಿ ದೊಡ್ಡ ಟೀಚರ್ ಅಮ್ಮನ ಮಾಡ್ಬೇಕಂತ ಬೆಂಗಳೂರಿಗೆ ಕಳಿಸ್ದೆ.
ಹಾ, ಹೋಗಿದ್ದೆ.
ಅಲ್ಲಿ ಮಾಸ್ತರ್ಗಳು ಮೂಗ್ ಕೊಯ್ಕೊಂಬಂದ್ಲು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನನಗ ಗೊತ್ತಿದ್ದಿಲ್ಲ, ನಿನಗೆ ಯಾವ ಗೊತ್ತಾಗಬೇಕು? ಯಪ್ಪ, ಏನ್ ನೀ ಮಾತಾಡೋದು? ಎಲ್ಲೈತೋ ನಿನ್ನ ನಿನ್ನ ಬುದ್ಧಿ ಎಲ್ಲೈತಿ?
ಇನ್ನು ಬಂದೇವ ರೀತಿ ನನ್ನ ಮಗಳು ನರ್ಸ್ ಟ್ರೈನಿಂಗ್ ಪಾಸ್ ಆದ್ಲು ಅಂದ. ಸಾಹೇಬ್ರ, ನನ್ನ ಮಗಳು ಮಾತು ಕೇಳಾರ ಸಲಾಗಿ ಇಲ್ಲೇ ಪಾರಂಜಾಲಾಗ ಕೆಟ್ಟ ಬಿಸಿಲಾಗ ಎಮ್ಮೆ ಕಾಯಕತ್ತೀನಿ.
ಎಮ್ಮೆ ಕಾದ್ರ ನಿನ್ನ ಮಗಳು ಎದ್ರ ಕಡಿಮೆ ಇಲ್ಲ ಹೇಳ ಯಜಮಾನ.
ಏಯ್ ಮುಚ್ಚಿ ಬಾಯ್ನ, ನನಗೆ ಯಜಮಾನ್ ಅಂತ್ರಿ.
ಹಾ, ಮತ್ತೆ ಅಲ್ಲ ಅಂದೇನು?
ನೀವು ಇನ್ನೊಮ್ಮೆ ನನಗೆ ಯಜಮಾನ್ ಅಂದ್ರೆ ನಿಮ್ಮ ಕಾಕಿ ಬಟ್ಟೆ ಬಿಚ್ಚಿ ಬಾಯ್ ಬಟ್ಟೆ ಹಾಕ್ಬಿಡ್ತೀನಿ.
ನಾ ವಯಸ್ಸಿದ್ರೆ ಭಾರಿ ಮಾಡ್ತಿದ್ದೆ.
ಸಾಹೇಬ್ರ, ಅಲ್ರಿ, ಬುಸ್ಸ ನಮ್ಮ ಹೊರಂಗ ನಮ್ಮ ಅಪ್ಪಗ ಮುಂಬೈದರ ಒಂದು ಕಾರ್ ಕೊಟ್ಟೆ, ಮ್ಯಾಲ 1 ಲಕ್ಷ ರೂಪಾಯಿ ಕೊಟ್ಟ, ಅವನು ನಮ್ ಈಯ ಕಲಿಪ ಕೊಡ್ತೀವಂದ್ರೆ ಆದ್ರ ನಮ್ಮಪ್ಪ ಒಲ್ಲೆ ಅಂದ.
ಹಾ.
ಆ ಇಂಥದ್ರಾಗ ನೀವು ನಮ್ಮಪ್ಪಗೆ ಯಜಮಾನ ಅಂತೀರ. ಯಪ್ಪ, ಇವ್ರ ಜೊತೆ ನಮ್ದೇನೈತಿ ಮಾತು? ನಡಿ, ಮಳಿ ಬರುತ್ತಾ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಊರ್ ಕಡೆ ಹೋಗೋನು ನಡಿ, ಹೋಗೋನು.
ಮಗಳ, ಎಮ್ಮೆ ಹುಡುಕೋದಕ್ಕಿಂತ ಇನ್ನೊಂದ್ಸತಿ ಹೇಳ ನನ್ನ ಲಗ್ನದ ವಿಷಯ ಚೆನ್ನಾಗಿ ಹೇಳ ಮಕ್ಕಳಿಗೆ.
ಅದ ಅಂದೆ ನಾನು. ಯಪ್ಪ, ನೀ ಇನ್ನೊಂದ್ಸಲ ಮದುವೆಗಿದ್ವಿ ಅಂದಿ ಇಲ್ಲ ಅದಲ್ಲ ಎರಡು ಹಲ್ಲು. ಹಾ, ಅಲ್ಲಿ ಕುಂದ್ರಲ್ಲ ಮುದುಕ್ಯಾರ, ಯಾರ ಬಂದ್ ಕಿತ್ಕೊಂಡು ಹೋಗ್ತಾರ ನೋಡ. ನಡಿ, ಅಲ್ಲಿಂದ ನಡಿ, ಮನೆಗೆ ಹೋಗು ನಡಿ.
ಬಾರ್ವಾ ಹೋಗೋಣ ಬಾ, ಈ ಕಾಡು ಕೂಡಿ ಏನೈತ್ ಬಾ.
ನಮ್ಮದೇನೈತಿ?
ಹಾ.
ಏನಿಲ್ಲ, ಏನಿಲ್ಲ. ಹಾ, ಬಾ, ನೀರ್ ಆಡವ. ನಿಂದ ಹುರ್ರ ಬಾಳಾಗೈತಿ ಇವತ್ತ. ಯಪ್ಪ, ನೀವು ಹೋಗ, ನಾ ಆಮೇಲೆ ಬರ್ತೀನಂತ.
ಬರ್ತೇವ.
ಸ್ವಲ್ಪ ಕಷ್ಟ ಮಾತ್ರ ಬರ್ತೀನಿ.
ಮಗಳ ಹುಷಾರು, ಹುಡುಗರು ಸರಿಗಿಲ್ಲ.
ಅಯ್ಯ, ನಿನ್ನ ಮಗಳು ಏನು ಮಾಡಲ್ಲ ಹೇಳಪ್ಪ ಯಜಮಾನ.
ಅವ್ವ, ಅಯ್ಯೋ, ನನಗ್ ಗೊತ್ತೇ ಬಡ್ಡಿ ಮಕ್ಕಳ.
ನನ್ಕಿನ್ನ ಚುರುಕಿದ್ದಾಳೆ ನಿನ್ನ ಮಗಳ.
ನೀ ತಪ್ಪು ತಿಳ್ಕೊಂಡಿ, ನೀ ಏನ ಮಾಡಿ ಅಂತ ನಮ್ಮಪ್ಪ ಹೆದರಂಗಿಲ್ಲ. ನಾ ನಿನಗೆ ಏನಾರ ಮಾಡ್ಬಿಟ್ಟಿನ ಅಂತ ನಮ್ಮಪ್ಪ ಹೆದರಕತ್ತಾನ.
ಊರ್ಲೆ.
ಏನ್ ಮಾಡಿಬಿಡ್ತಾನಂತ ನಿಮ್ಮ ಅಪ್ಪ ಎದುರು ಬಿಟ್ಟಾನ.
ತಿಳ್ಕೊಳದನ್ನ. ಯಪ್ಪ, ನೀ ಹೋಗ, ನಾ ಆಮೇಲೆ ಬರ್ತೀನಿ ಹೋಗು.
ಬರ್ತೇವ, ಹುಷಾರು.
ಬರ್ತೀನಿ ಹೋಗು.
ಆ.
ಆಯ್, ನನಗೆ ಹೇಳ್ತೀನಿ ಮಾತ್ನಿ.
ಆ ಯವ್ವ, ಹೋಗಿ ಬರ್ತೀನಿ ಬೇ.
ಹೋಗ. ಹಾ, ಆತಾಳೆ.
ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಸಾಹೇಬ್ರ, ನಿಮ್ನ ಆಮೇಲೆ ಚಾಲೂ ಮಾಡುವಂತ್ರ ಮೊದಲು ನಂದು ಎಲಸ್ ನಾ ಹೊಕ್ಕೇನಂತ. ಆದ್ರ ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೇನ್ರಿ ನಿಮಗ.
ಏನ?
ಹೇಳಾವೇನಂತ ಹೇಳಿ.
ಹೇಳ.
ತಡಿ, ಹೇಳ್ತೀನಿ ತಡಿ. ಅವನು ಕಪ್ಪು ನಮ್ದು ಆಲಾರ್ದಾಗ ಕಪ್ಪು ನಮ್ಮದ, ಕಪ್ಪು ನಮ್ದು ಹೇಳ್ಕೊಂತಾರ ಮಿಂಡ್ರ ಮಕ್ಕಳು ನಾವದೀವಿ. ಈ ಸಲ ಕಪ್ಪು ಗೆಲ್ತಾದ ಮೇಲೆ ಈ ಡೈಲಾಗ್ ನಾವ್ ಹೇಳಾರ್ದಿರ್ತೀವನ? 2024 ಕಪ್ಪು ನಮ್ಮದ ಆಗಿದ್ದಿಲ್ಲ. 18 ವರ್ಷ ಆತ. ಸತತ 18 ವರ್ಷದ ಕನಸು ಮಣ್ಣು ನೆರವೇರೈತಿ. ಈ ಸಲ ಕಪ್ಪು ನಮ್ದಾಗೈತಂದ್ರ ಮುಂದಿನ ಸಲ ಕಪ್ಪು ಯಾರಾದ್ರೂ RCB fans ಇಷ್ಟ. ನೀ ಚಲೋ ಮಾಡ್ತೇಳೆ. ನಿನ್ನ ಮೆಟ್ಲ ಹೊಡಿಸ್ತಪ್ಪ ಗವಿಸಪ್ಪ, ಗೊತ್ತಾಗತ್ತ ನನಗೆ. ಜೈ RCB.
ಜೈ RCB.
ಆದ್ರೂ ಬರ್ಬೇಕಿನ್ನ ಸೌಂಡ್ RCB ಹೆಂಗ್ ಬರುತ್ತೆ? ಮುಂದಿನ ಸಲ ಕಪ್ಪು, ಮುಂದಿನ ಸಲ ಕಪ್ಪು ಯಾರ್ದು? ಜೈ RCB.
ಜೈ RCB.
ತಡಿ, ಅನ್ನ ಮಾಡ್ತೀನಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರುತವು ಕೂದಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಹತ್ತಿ ಬಲಬಲ ಎನಿಸಂದ ಮರೆತದು ಕೂದಲ. ನಾ ಬರತೀನಂತ ಕರೆದು ಕುಳಿತಳ ಅವರ ಮನೆಯ ಬಾಗಿಲ. ಸಂಪಾನ ಹೆಣ್ಣಾತಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಸಿಕ ಶಾಂಪು ಹಚ್ಚಿ ಬಳುಬಳ ಎನಿಸಂದ ಮರೆತದು ಕೂದಲ, ಎನಿಸಂದ ಮರೆತದು ಕೂದಲ. ನಡ್ದೈತಿ ಸಣ್ಣಂಗ ಮುಳುಸೋರು, ಮನದಾಗ ಬಾಡಗಿ ತೋರಿ, ಚಕ್ಕಿ ಕಟ್ಕೊಂಡು ಹತ್ತಿ ಇಡ್ತಾಳ ನನ್ನ ಮನೋ. ಸಾರಿ. ಬಡಿವಾಲ ಮಾತಾಡ ಬಗ್ಗಾರು, ಗುಣದಾಗ ಆಕಾಶ ಬಂಗಾರರಿ, ಬಂಗಾರಿ ಬಣ್ಣನ ಸಿಂಗಾರ ಪ್ರೇಮ, ಮದುವೆ ಇಲ್ದಂಗ ಬೆಳದಾಳರಿ. ಗದ್ದ ನೋಡಿದ್ರ, ಗದ್ದ ನೋಡಿದ್ರ ಮುದ್ದಾದ ಬಂಗ, ಅಕ್ಕೈತಿ ಬಂಗಾರಿ ಹಿಂಗು ಮಾಡಲಿ. ಗದ್ದ ನೋಡಿದ್ರ ಮುದ್ದಾದ ಬಂಗ, ಅಕ್ಕೈತಿ ಬಂಗಾರಿ ಹಿಂಗು ಮಾಡಲಿ, ಅಕ್ಕೈತಿ ಬಂಗಾರಿ ಹಿಂಗು ಮಾಡಲಿ. ಮಾರಿ ಮ್ಯಾಲ ಗೌರ ಕಳ್ಳಿ, ನಡುವಾಗ ಕೈತಿ ಹಳ್ಳಿ ಹಳ್ಳಿ, ಕತ್ತಲದಾಗ ಕರ್ಕೊಂಡು ತಿರುಗಿದ್ರು ಬಲ ಬಲದಲ್ಲಿ ಕಾಣೋ ಕಳ್ಳಿ.
ಬಂದಾರ ಬೀತೈತಿ ಗಾಳಿ, ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಕಳ್ಳ ಕರಿದಾಳ ಹೊಳ್ಳಿ, ಅದರ ಕೈಗೆ ನಲಲ ತಾಳಿ. ಕಲ್ಲ ನೋಡಿದ್ರ, ಕಲ್ಲ ನೋಡಿದ್ರ ಕಲ್ಲ ಕೊಡುವಂಗ ಕೈತು ಬಂಗಾದಿ ಒಂದು ಮದಲಿ. ಕಲ್ಲ ನೋಡಿದ್ರ ಕಲ್ಲ ಕೊಡುವಂಗ ಕೈತು ಬಂಗಾದಿ ಒಂದು ಮದಲಿ, ಕೈತು ಬಂಗಾದಿ ಒಂದು ಮದಲಿ. ನಾಟಿಕ shampoo, Clinic Plus shampoo, Dove shampoo.
ಹೌದು ಮಾಮ.
ಕಾರ್ತಿಕ ಶಾಂಪು ಹತ್ತಿ ಸಬುದಲ ಗಿಡಿಸಂಗ ನರು ತಪ್ಪುದಲ. ನಾ ಬರ್ತೀನಂತ ಕರೆದು ತಿರುಗಳ ಬಗರ ಮನೆಯ ಬಾಗಿಲ. ಲ ಲ ಲ ಲ ಲ ಲ ಲ ಲ. ಹೌದು ನಮ್ಮವ್ವ.
ಅಯ್ಯ, ಹೇಳಪ್ಪ ನಮ್ಮಪ್ಪ.
ಹೇಳ ನಮ್ಮವ್ವ.
ಏ, ನಾ ನಿನಗ ಹುಟ್ಟಿನೇನು? ನಮ್ಮಪ್ಪ ಅದಾನಲ್ಲಿ. ಹ್ಞೂ, ನಮ್ಮಪ್ಪ ನಾನು ಹುಟ್ಟಿದ ಯಾರು ಹೊಲ ಕಳ್ಕೊಂಡಾನೆ. ಅವ್ರಿಗಪ್ಪ ಅಂತ ನಾ ಯಾಕೆ ಸಿಕ್ಸೋರ್ಗೆಪ್ಪ ನಾ ಕೋಲಿ.
ನಿಮ್ಮಪ್ಪ ಮಾಡಬಾರ್ದ ಕೆಲಸ ಮಾಡಿರ್ತಾನ, ಅದಕ್ಕೆ ಕಾಲು ಮುರಿದಾರ.
ಮತ್ತೆ ಏನ್ ಮಾಡ್ಬೇಕು? ನಾ ಹೊರ ಬರ್ಕೊಂಡ್ರೆ ಅಮ್ಮಪ್ಪ ಹಲ್ ಮುರ್ಕೋಬೇಕಾಗುತ್ತೆ. ಸಾಹೇಬ್ರ, ನಾ ಬಂದು ಬಾಳ ಹೊತ್ತಾತ್ರಿ. ನಾನು ಹೋಗಿ ಬರ್ಲ ಮನೆಗೆ? ಟಾಟಾ.
ಟಾಟಾ.
See you.
See you.
ಹೆಂಗಿದ್ರು ಹೊಂಟಿನ ಮನೆಗೆ. ಒಂದು ಟ್ರೆಂಡಿಂಗ್ ಸಾಂಗ್ ಓದೋಕಿನಿ, ಕೇಳಿಸ್ಕೊರಿ ಇಬ್ರು. ಜಾಡಸ್ಲೆ ಜಾಡಸ್ಲೆ ಅಂದೆ.
ಜಾಡ್ಸೆ ಜಾಡ್ಸ.
ನೀವು ಯಾಂದ್ರ ಹೋಗ್ಕಂಡ ಹಾಳಾಗಿ ಎಲ್ಲದ ಲಿಂಗ ಮಾಡ್ತಾನ. ಮಾಮ, ನೀ ಇಲ್ಲದ ನೋಡು. ಹಾಡ್ಲೆ ಅಲ್ಲಿ ಯಾವ್ದಂತ ಹೇಳಿ. ಓ, ಎಲ್ಲ ಅಲ್ಲೇ ಬರ್ಲ ಏನ್ ಹೆಂಗ? ಕುಂದ್ರ ಕುಂದ್ರ ಮಾರ, ಏನ್ ಎಬ್ಸ್ತೀನಿ ನೀನು ಸೊಳ್ಳ ಮಳ? ಕುಂದ್ರಿ. ಅಮ್ಮಣ್ಣಪ್ಪ ಅತ್ತಿಯ ಅತ್ತ ಅಪ್ಪ ಅತ್ತಿಯ ಅತ್ತ ಅಪ್ಪ ಅತ್ತಿಯ ಅಪ್ಪ ಅತ್ತಿಯ. ಏ ರೊಟ್ಟಿ ರೊಟ್ಟಿ ಬೇಕು ನಂಗೆ. ಎರಡು ರೊಟ್ಟಿ ರೊಟ್ಟಿ ಮ್ಯಾಲ ಅರ್ಧ ಕೆಜಿ ಮಟನ್ ಪಲ್ಯ ಬೇಕಾ ನನಗ? ಮೊದ್ಲ ತಣ್ಣ ಹತ್ತೈತಿ, ಶಿಸ್ತು ಊಟ ಮಾಡಕ್ಕೆ ನಾನು. ಅಮ್ಮಣ್ಣಪ್ಪ ಹತ್ತಿಯ ಅತ್ತ ಅಪ್ಪ ಅತ್ತ ಅಪ್ಪ ಹತ್ತಿಯ ಅಪ್ಪ. ಬರ್ಲಾ ಮನೆಗೆ?
ಹಾ.
ಹೊಕ್ಕಿನ ಮನೆಗೆ ಅಂದೆ.
ಆಯ್ತಾಯ್ತು ನಡಿ, ಬರ್ತಾವ ಅಲ್ಲಿ ಮಾಡ್ತು.
ನಾಲ್ಕನೇ ನಂದೈತಿ, ಮತ್ತೆ ಬರ್ತೀನಿ, ಮತ್ತೆ ಬಸ್ತೀನಿ. ಹುರುಪು ಹುರುಪು. ನೀವು ಬೇರೆ ವಿಷಯ.
ನಾವೇನ್ ಬಿಡೋ ಮಕ್ಕಳಲ್ಲ ಹೇಳು.
ಲೇ ಪಾಪು, ಈ ಹುಡುಗಿನ ನೋಡ್ರ ನಮ್ ಕೈ ತುಪ್ಪದಾಗ ಬೀಳ್ದಂಗ ಕಾಣುತ್ತಲ್ಲಲೇ.
ಓಡಿಸಬಾರ ಮಗನ, ನಿಲ್ಸಲೇ ನಿನ್ನ ಬಾಯಿನ. ಮೊದಲೇ ನಿಂದು ಕರಿಬಾಯಿ ಐತಿ. ನೀನು ಬಾಯಿಂದ ಆಗತ್ತಂದಿದ್ದು ಆಗೋದಿಲ್ಲ, ಆಗೋದಿಲ್ಲ ಅಂದಿದ್ದು ಆಗ್ತೈತಿ. ಅದಕ್ಕೆಲ್ಲ ನಾನು ಹೊಸದಾರಿ ಹುಡುಕಿನಿ. ಮತ್ತೆ ನಾನೇನಿರಲ್ದಾಗ ಕೈ ಆಡ್ಸಿಯಪ್ಪ ಮಗನ, ತುಪ್ಪದಾಗ ಬೀಳಕೈ ತಿಪ್ಪೆಗೆ ಬಿದ್ದತ್ತ ಮಗನ.
ಲೇ ಓಂ ದೊಡ್ಡ ಮಂತ್ರಗಾರ ನನ್ನ ಮಗನೇ, ಅಲ್ಲಲ್ಲಿ ಅಷ್ಟೊತ್ತು ನಾ ಮಕ ನೀ ಮಖಕ್ಕೆ ಮಂಗಳಾರತಿ ಮಾಡಿಕೊಂಡು ನೀ ಬೆಗೆಸಿಯ. ಈ ಲೇ ಪಾಪು, ಈ ಹುಡುಗಿ ಪರವಾಗಿ ನಾ ಮಾತ್ರ ನಯ ದಿವಸ ನೋಡಲೆ. ನೀ ಮಾತ್ರ ಸುಮ್ಮನೆ ಇರು, ಇದ್ರಾಗ ಮಾತ್ರ ಅಡ್ಡ ಬರಕ್ ಹೋಗ್ಬೇಡ ನೋಡಲೆ.
ಅಲ್ಲಲೇ ಕಾಕು, ಯಾವಾಗ ಅವಳ ನಿಂಬೆ ಹಣ್ಣಿನಂತ ರೂಪ ನನ್ನ ಕಣ್ಣಾಗೈತಿ, ಅಂದಿನಿಂದ ಕುಂಭ ಸಹಿತ ಅವಳ ಕಂಡಂಗಾಗತ್ತಲೇ ಅಪ್ಪ.
ಲೇ ಪಾಪು, ನಿನಗೆ ಕಾಣಿಸಿ ಕಂಪೌಂಡ್ರ ಕಂಬ ಕಂಡಂಗ ಕಂಡ್ರ ನನಗೆ ಮನ್ಯಾಗ ತಲೆ ದಿಂಬ ಸಹಿತ ಅವಳ ರೂಪ ಕಂಡಂಗ ಆಗತ್ತಲ್ಲ, ನಾನೇನ್ ಮಾಡ್ಬೇಕಲ್ಲ?
ಹಂಗಾರ ಬಿಡೋದು ಬೇಡಲೇ. ಹಂಗಾರ ಹೆಂಗಾನ ಮಾಡಿ ಇವತ್ತು ರಾತ್ರಿ ಮುಗಿಯೋದ್ರೊಳಗ ಏಗ್ರಿಸಿ ಬಿಡ ನಡಿ ಆ ಗುರಿ.
ಯಾವ ವಿಷಯ ಬಿಡ ನೋಡಲೆ.